ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಯಾರೆಲ್ಲ ರೇಷನ್ ಕಾರ್ಡ್ನ ಹೊಂದಿದ್ದೀರಾ ಅಂದರೆ ಎ ಪಿ ಎಲ್ ಆಗಲಿ, ಬಿ ಪಿ ಎಲ್ ಆಗಲಿ ಮತ್ತು ಎ ವೈ ಅಂದರೆ ಅಂತ್ಯೋದಯ ಕಾರ್ಡ್ನ ಯಾರೆಲ್ಲ ಹೊಂದಿದ್ದೀರಾ ಅವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಗುಡ್ ನ್ಯೂಸ ಹೇಳ್ತೀನಿ. ಅದ್ರ ಜೊತೆಗೆ ನೀವೇನು ಮಾಡಬೇಕು ಅಂದರೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡೋಗಿ ನೋಡ್ದೇ ಮೊದಲಿಂದ ಕೊನೆಯ ತನಕ ನೋಡಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ಏನು ಗುಡ್ ನ್ಯೂಸ್ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಹೌದು, ಯಾರೆಲ್ಲ ಎ ಪಿ ಎಲ್ ಆಗಲಿ ಬಿ ಪಿ ಎಲ್ ಆಗಲಿ ಅಂಥದ್ದೇ ಕಾರ್ಡ್ನ ರೇಷನ್ ಕಾರ್ಡ್ನ ಹೊಂದಿದ್ದೀರಾ ಅವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ನೀಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಏನಾದರೂ ಬಿ ಜೆ ಪಿ ಅಧಿಕಾರಕ್ಕೆ ಬಂತು ಅಂದರೆ ಸ್ನೇಹಿತರೆ, ಈ ಯೋಜನೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಂದರೆ ಲೋಕಸಭಾ ಚುನಾವಣೆ ಆಗಿದೆ, ಇನ್ನೂ ಕೂಡ ರಿಸಲ್ಟ್ ಬಂದಿಲ್ಲ. ಮುಂದಿನ ತಿಂಗಳು ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾದ ನಂತರ ನಿಮಗೆ ಜುಲೈ ತಿಂಗಳಿಂದ ಈ ರೇಷನ್ ಕಿಟ್ನ ಕೊಡ್ತಾ ಹೋಗ್ತಾರೆ. ಅಂದರೆ ನೀವು ಕೇಳ್ಬೋದು, ಏನು ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ರಲ್ಲ ಅದನ್ನೇನಾದ್ರು ಸ್ಟಾಪ್ ಮಾಡ್ತಾರಾ ಅಂತ ಕೇಳ್ಬೋದು. ಸೊ ಅದೇನು ಸ್ಟಾಪ್ ಆಗಲ್ಲ ಸ್ನೇಹಿತರೆ. ಹತ್ತು ಕೆ ಜಿ ಬದಲು ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀರಾ. ಐದು ಕೆ ಜಿ ಅಕ್ಕಿಯ ಜೊತೆಗೆ ಈ ನಲವತ್ತೈದು ವಸ್ತುಗಳು ಅಂತಂದರೆ ನಲವತ್ತೈದು ಪದಾರ್ಥಗಳನ್ನು ನಿಮ್ಮ ಕೈಗೆ ಸೇರುತ್ತೆ ಸ್ನೇಹಿತರೆ. ಏನಾದರೂ ದಾಖಲಾತಿಗಳನ್ನ ಕೊಡಬೇಕಾ, ಏನಾದರೂ ನಾವು ಮತ್ತೆ ಇದಕ್ಕೇನಾದರೂ ಅರ್ಜಿ ಹಾಕಬೇಕಂದ್ರೆ ಏನಿಲ್ಲ ಸ್ನೇಹಿತರೆ. ಒಂದು ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ನ ಹೊಂದಿರ್ತಾರಲ್ವ, ಅವ್ರಿಗೆ ಈ ನಲವತ್ತೈದು ವಸ್ತುಗಳಿಂದ ಒಂದು ಕಿಟ್ ಅಂತ ಮಾಡಿ ನಿಮಗೆ ಕೊಡ್ತಾ ಹೋಗ್ತಾರೆ. ಸೊ ಅದರ ಕಿಟ್ ಒಳಗಡೆ ಏನೇನಿರುತ್ತೆ ಅಂತಂದರೆ ಅಡಿಗೆ ಎಣ್ಣೆ, ಅಕ್ಕಿ, ರಾಗಿ, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಸೋಪು, ಪೇಸ್ಟು, ಬ್ರಷು, ಈ ಥರ ನಲವತ್ತೈದು ವಸ್ತುಗಳನ್ನ ನಿಮಗೆ ಸೇರಿಸಿ ಒಂದು ಕಿಟ್ ರೀತಿ ಮಾಡಿ ನಿಮಗೆ ಪ್ರತಿ ತಿಂಗಳು ನೀವು ರೇಷನ್ ಯಾವಾಗ ತಗೊಳಕ್ಕೆ ಹೋಗ್ತೀರಲ್ವ ಆವಾಗ ಇದನ್ನು ಒಂದು ಕಿಟ್ ಕೊಡ್ತಾರೆ. ಈ ಯೋಜನೆ ಜಾರಿಗೆ ತರ್ತಾ ಇದ್ದಾರೆ. ಅಂದರೆ ಬಿ ಜೆ ಪಿ ಏನಾದರೂ ಅಧಿಕಾರಕ್ಕೆ ಬಂದರೆ ಸ್ನೇಹಿತರೆ ಈ ಯೋಜನೆನ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮಗೆ ಐದು ಕೆ ಜಿ ಅಕ್ಕಿಯ ಬದಲು ನಿಮಗೆ ಹೇಗೆ ಹಣ ಬರ್ತೈತಲ್ವ, ಹಣನೂ ಬರುತ್ತೆ, ಅದ್ರ ಜೊತೆಗೆ ಈ ಕಿಟ್ಟು ಕೂಡ ಕೊಡ್ತಾರೆ. ಮತ್ತು ಇನ್ನೊಂದೇನೆಂದರೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ನಿಮಗೆ ಒಳ್ಳೆಯದಾ, ಇಲ್ಲ ಕಾಂಗ್ರೆಸ್ ಬಂದರೆ ನಿಮಗೆ ಒಳ್ಳೆಯದಾ? ಇದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಿಮ್ಮ ಕಮೆಂಟ್ ಕೂಡ ಒಂದು ಹೈಲೈಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಮತ್ತು ಈ ವಿಡಿಯೋ ನೋಡಿಬಿಟ್ಟು ದಯವಿಟ್ಟು ಲೈಕ್ ಮಾಡಿ, ಮತ್ತು ಯಾರಿಗೆಲ್ಲ ಉಪಯೋಗ ಆಗುತ್ತೆ, ಯಾರೆಲ್ಲ ರೇಷನ್ ಕಾರ್ಡ್ನ ಹೊಂದಿದ್ದೀರಾ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದೇನೆಂದರೆ ಸ್ನೇಹಿತರೆ, ಏಪ್ರಿಲ್ ಮತ್ತು ಮೇ ತಿಂಗಳ ಅಕ್ಕಿ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರಿ ಅವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಸೊ ಏನು ಗುಡ್ ನ್ಯೂಸು ಅಂತಂದರೆ, ಇದೇ ತಿಂಗಳು ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹಣನ ಬಿಡುಗಡೆ ಮಾಡಿದ್ದಾರೆ. ಅಂದರೆ ನಿಮಗೆ ಒಂದು ತ್ರೀ ಡೇಸ್ ಬಿಟ್ಟು ನಿಮಗೆ ಹಣ ಬರ್ಬೋದು. ಸೊ ಇಲ್ಲ ಅಂದರೆ ಅವತ್ತಿನ ದಿನವೇ ನಿಮಗೆ ಹಣ ಬರ್ಬೋದು. ಚೆಕ್ ಮಾಡ್ತಾಯಿರಿ. ಅಂದರೆ ಆಹಾರ ಮತ್ತು ಇಲಾಖೆಯಿಂದ ಬಂದಿರೋ ನ್ಯೂಸ್ ಏನಂದರೆ ಸ್ನೇಹಿತರೆ, ಟೆಕ್ನಿಕಲ್ ಇಶ್ಯೂಯಿಂದ ಸ್ವಲ್ಪ ನಿಮಗೆ ಹಣ ತಡವಾಗಿ ಬರ್ಬೋದು. ಸೊ ಹಾಗಾಗಿ ನಿಮ್ಮ ಖಾತೆನ ಒಂದು ಸಲ ಚೆಕ್ ಮಾಡ್ಕೋಬೋದು. ಯಾಕೆ ಯಾಕಂದರೆ ಸಾಕಷ್ಟು ಜನ ಏಪ್ರಿಲ್ ಮತ್ತು ಮೇ ತಿಂಗಳ ಅಕ್ಕಿ ಹಣಕ್ಕೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ವೆಯ್ಟ್ ಮಾಡಿ ಈಗ ಅವ್ರಿಗೆ ಸ್ವಲ್ಪ ಜನಕ್ಕೆ ಹಣ ಬಂದಿದೆ. ಸೊ ಅವ್ರು ಕಮೆಂಟ್ ಹಾಕ್ತಾ ಇದ್ದಾರೆ, ಯಾಕಂತಂದರೆ ನಮಗೆ ಏಪ್ರಿಲ್ ತಿಂಗಳ ಅಕ್ಕಿ ಹಣ ನಮ್ಮ ಖಾತೆಗೆ ಬಂದಿದೆ, ಮೇ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅಂತ. ಸ್ವಲ್ಪ ಜನರಿಗೆ ಒಂದು ತಿಂಗಳಿನ ಹಣ ಹಾಕ್ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಜನಕ್ಕೆ ಎರಡು ತಿಂಗಳ ಹಣ ಕೂಡ ಹಾಕ್ಕೊಡ್ತಾರೆ. ಸೊ ಹಾಗಾಗಿ ನಿಮ್ಮ ಖಾತೆನ ಒಂದು ಸಲ ಚೆಕ್ ಮಾಡ್ಕೋಬೋದು. ಎಲ್ಲಿ ತನಕ ಇರುತ್ತೆ ಅಂದರೆ ಜೂನ್ ಇಪ್ಪತ್ತೈದನೇ ತಾರೀಕು ಒಳಗಡೆ ಸ್ವಲ್ಪ ಸ್ವಲ್ಪ ಜಿಲ್ಲೆಗಳಿಗೆ ಹಣನ ಬಿಡುಗಡೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾರಿಗೆಲ್ಲ ಹಣ ಬಂದಿದೆ, ಯಾರಿಗೆಲ್ಲ ಹಣ ಬಂದಿಲ್ಲ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೊಂದೇನೆಂದರೆ, ಈ ಯೋಜನೆಗಳ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿನ ನೀವು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ ಎಸ್ ಪಿ ಎಸ್ ಮೀಡಿಯಾನ ಸಬ್ಸ್ಕ್ರೈಬ್ ಆದರೆ ಎಲ್ಲ ಮಾಹಿತಿ ಬಗ್ಗೆ ನೀವು ತಿಳ್ಕೊ ಹೋಗ್ತೀರಾ. ಮತ್ತು ಇನ್ನೊಂದಂದರೆ, ಏನಾದರೂ ನಿಮಗೆ ಗೃಹಲಕ್ಷ್ಮಿಲಾಗಲಿ ಈ ಫ್ರೀ ಯೋಜನೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕೂಡ ಒಂದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.